ಕರ್ನಾಟಕ ರಾಜ್ಯ ಸರ್ಕಾರಿ ಅರೆಸರಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಸಂಘ ಚಿತ್ತಾಪುರ ಘಟಕ ಅಡಿಯಲ್ಲಿ ಸದಸ್ಯ ಅಭಿಯಾನ ಪ್ರಾರಂಭಿಸಲಾಗಿದೆ. ಸದರಿ ಸಂಘಕ್ಕೆ ಸದಸ್ಯರಾಗಲು ಬಯಸುವವರು ಸಂಘಕ್ಕೆ ಸಂಪರ್ಕಿಸಲು ಕೋರಲಾಗಿದೆ. ಸಂಘದ ಚಟುವಟಿಕೆ ಹಾಗೂ ಇನ್ನಿತರ ವಿಷಯದ ಬಗ್ಗೆ ಚರ್ಚಿಸಲು ರಾಜ್ಯ ಅಧ್ಯಕ್ಷರಾದ ಶ್ರೀ ಮಹೇಶ ಸಿ. ಹುಬಳಿ ಇವರ ಆದೇಶದ ಮೇರೆಗೆ ತುರ್ತು ಸಭೆ ಕರೆಯಲಾಗಿದೆ. ಆದ್ದರಿಂದ ಹಳೆಯ ಸದಸ್ಯರು, ಹೊಸದಾಗಿ ಸೇರಬಯಸುವ ನೌಕರರು ಸಭೆಯಲ್ಲಿ ಹಾಜರಾಗಲು ಸಂಘದ ಅಧ್ಯಕ್ಷರಾದ ಶ್ರೀ ಅರುಣಕುಮಾರ ಎಸ್. ಚಿಂಚನಸೂರ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಸದಾಶಿವ ದೊಡ್ಡಮನಿ ಪ್ರಕಟಣೆ ಮುಖಾಂತರ ಕೋರಿರುತ್ತಾರೆ. ಸಭೆ ನಡೆಸುವ ಸ್ಥಳ: ಕನ್ನಡ ಭವನ, ಕಲಬುರಗಿ. ತುರ್ತು ಸಭೆ ಕರೆಯಲಾಗಿದೆ. ಮಾಧ್ಯಮ ಮುಖಾಂತರ ಮಾತನಾಡಿ ತಿಳಿಸಿದ್ದಾರೆ ಅಧ್ಯಕ್ಷರು ಶ್ರೀ ಅರುಣಕುಮಾರ ಚಿಂಚನಸೂರ. ಇದೇ ಸಂದರ್ಭದಲ್ಲಿ ಭಾಗವಹಿಸಿ ಮಾತನಾಡಿದ ರಾಜ್ಯ ಅಧ್ಯಕ್ಷರಾದ ಶ್ರೀ ಮಹೇಶ ಸಿ. ಹುಬಳಿ. ವರದಿ: ಚಂದ್ರಶೇಖರ್ ಚಿತ್ತಾಪುರ, ಕಲಬುರಗಿ.
ಎಲ್ರಿಗೂ ಸಪ್ರೇಮ್ ಜೈ ಭೀಮ್, ನಮೋ ಬುದ್ಧಾಯ. ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರ ಸಂಘದ ಚಿತ್ತಾಪುರ ತಾಲೂಕಾ ಘಟಕ ಉದ್ಘಾಟನೆ ಹಾಗೂ ಅಲ್ಲಿ ಸಂಘದ ಕಚೇರಿ ಉದ್ಘಾಟನೆ ಮತ್ತು ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಆಗಸ್ಟ್ ಕೊನೆಯ ವಾರದಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆಜಿ ಅವರು ಸಮಯ ಕೊಟ್ಟಿರ್ತಾರೆ. ಆ ಸಮಯದ ಪೂರ್ವಭಾವಿ ಸಿದ್ಧತಾ ಸಭೆಯನ್ನ ನಾಳೆ ದಿನಾಂಕ 12/7/2025 ಕನ್ನಡ ಭವನದಲ್ಲಿ, ತಿಮ್ಮಾಪುರ ಸರ್ಕಲ್ ಹತ್ತಿರ ಇರುವ ಕನ್ನಡ ಭವನದಲ್ಲಿ ಸಭೆ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಸದಸ್ಯರುಗಳಿಗೆ ಸಭೆ ಕರೆಯಲಾಗಿದೆ. ಆ ಸಭೆಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತ್ತು ಸಂಘಕ್ಕೆ ಸದಸ್ಯತ್ವವನ್ನು ಪಡೆದುಕೊಳ್ಬೇಕಾಗಿ ವಿನಂತಿ. ಮತ್ತು ಈ ಸಂಘದ
ಈಗ ನಿಮ್ ಸಂಘದ ಉದ್ದೇಶ ಏನದ ಸರ್? ಈಗ ಸದಸ್ಯತ್ವ ಪಡ್ಕೊಳ್ಬೇಕಲ್ಲತ್ರಿ, ಸಂಘದ ಉದ್ದೇಶ ಏನದ? ಪಡ್ಕೊಂಡ್ರೆ ಅವ್ರಿಗೆ ಏನ್ ಲಾಭ ಆದ್ರಿ?
ಸಂಘದ ಉದ್ದೇಶ ಅಂದ್ರೆ ಸಂಘ ಇರುವುದು ನೌಕರರ ಹಿತರಕ್ಷಣೆ ಕಾಪಾಡ್ಲಕ್ಕ ಮತ್ತು ಅವ್ರ ಮೇಲೆ ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆಗಳು ಆದ್ರೆ ಆ ಸರ್ಕಾರಕ್ಕೆ ಮತ್ತು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಸರಿಪಡಿಸುವಂತ ಕೆಲಸ. ಹೀಗಾಗಿ ಸಂಘಕ್ಕೆಲ್ಲ ಪ್ರತಿಯೊಬ್ಬ ಎಂಪ್ಲಾಯಿ, ಸರ್ಕಾರಿ ಅರೆ ಸರ್ಕಾರಿ ಎಲ್ಲ ನೌಕರರ ಬಾಂಧವರು ಸದಸ್ಯತ್ವ ಆಗಬೇಕು. ಯಾಕಂದ್ರೆ ಇನ್ನು ಇತ್ತೀಚಿನ ದಿನಗಳಲ್ಲಿ SC ST ಅಂದ್ರೆ ನಮ್ಮ ಸಮಾಜದ ಸಮುದಾಯ ಜನಾಂಗದ ಮೇಲೆ ನಿರಂತರ ದಬ್ಬಾಳಿಕೆ, ದೌರ್ಜನ್ಯಗಳು ನಿರಂತರ ನಡೀತಾ ಇದ್ದಾವೆ. ಅದಕ್ಕೆ ನಮ್ಮ ರಕ್ಷಣೆಗಾಗಿ, ನೌಕರ ಹಿತರಕ್ಷಣೆ ಕಾಪಾಡ್ಲಿಕ್ಕಾಗಿ ಈ ಸಂಘ ಹುಟ್ಟ್ಯದ. ಈ ಸಂಘ 1984ರಲ್ಲಿ ಹುಟ್ಟ್ಯದ. ರಿಜಿಸ್ಟ್ರೇಷನ್ ಅಪ್ಪ ಅಂದ್ರೆ 1989ರಲ್ಲಿ ಆಗ್ಯದ. ಈ ಸಂಘ ಅಲ್ಲಿಂದ ಇಲ್ಲಿವರೆಗೂ ಸರ್ಕಾರದ ಯಾವುದೇ ಕೆಲಸಗಳನ್ನ ಮತ್ತು ನಮ್ಮ ಸಮುದಾಯದ ಯಾವುದೇ ಕೆಲಸಗಳನ್ನ ಚಾಚು ತಪ್ಪದೆ ನಿರ್ವಹಣೆ ಮಾಡಿ ಅವರಿಗೆ ನ್ಯಾಯ ದೊರಕಿಸಿಕೊಡುವಂತ ಕೆಲಸ ಮಾಡ್ತಾ ಬಂದಿದೆ ಸಂಘ.
ತಮ್ಮ ಹೆಸರು?
ನನ್ನ ಹೆಸರು ಮಹೇಶ್ ಹುಬ್ಳಿ ಅಂತ, ಸರ್ಕಾರಿ ಅರೆ ಸರ್ಕಾರಿ SC ST ನೌಕರ ಸಂಘದ ರಾಜ್ಯಾಧ್ಯಕ್ಷ ಮತ್ತು ಕಲಬುರಗಿ ಜಿಲ್ಲಾಧ್ಯಕ್ಷ.
ಜೈ ಭೀಮ್. ಈಗ ನನ್ನ ಹೆಸರು ಅರುಣ್ ಕುಮಾರ್ ಎಸ್ ಚಿಂಚನಸೂರ್ ಅಂತೇಳಿ, ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಧ್ಯಕ್ಷನಾಗಿ ಎಲ್ಲ ಸದಸ್ಯರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಾಳೆ ದಿನಾಂಕ 12/7/2025ರಂದು ನಮ್ಮ ಸಂಘದ ಕಾರ್ಯಚಟುವಟಿಕೆ ಹಾಗೂ ಸಂಘವನ್ನು ಬಲಪಡಿಸುವುದಕ್ಕೋಸ್ಕರ ಪೂರ್ವಭಾವಿಯಾಗಿ ಒಂದು ತುರ್ತು ಸಭೆಯನ್ನು ರಾಜ್ಯಾಧ್ಯಕ್ಷರ ಒಂದು ಆದೇಶದ ಮೇರೆಗೆ ಕರೆಯಲಾಗಿದೆ. ಆದುದರಿಂದ ಹಿಂದಿನ ಹಳೆಯ ಸದಸ್ಯರು ಮತ್ತು ನೂತನವಾಗಿ ಸದಸ್ಯರಾಗಲು ಬಯಸುವವರು ಎಲ್ಲರೂ ಇದಕ್ಕೆ ಸಹಕಾರ ನೀಡಿ ನಾಳಿನ ಸಭೆಗೆ ಆಗಮಿಸಬೇಕಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಜೈ ಭೀಮ್, ಜೈ ಬುದ್ಧಾಯ.
ನೋಂದಣಿಕೆ ಶುಲ್ಕ ಏನದ ಎಷ್ಟು?
ನೋಂದಣಿ ಶುಲ್ಕ ಪ್ರತಿಯೊಬ್ಬ ಸದಸ್ಯರಿಗೆ 100 ರೂಪಾಯಿ ಇದೆ ವರ್ಷಕ್ಕೆ. ದಯವಿಟ್ಟು 100 ರೂಪಾಯಿಯನ್ನು ಕೊಟ್ಟು ರಸೀದಿಯನ್ನು ಪಡೆಯಲು ಎಲ್ಲ ಸದಸ್ಯರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಈಗ ನಾಳೆ ಬಂದವರೆಲ್ಲ ತಾಲೂಕದವ್ರು ಇರ್ಬೇಕಾ ಏನ್ ಜಿಲ್ಲಾದ್ಯಂತ ಎಲ್ಲರೂ ಇರ್ಬೇಕು?
ಆ ಜಿಲ್ಲೆ ಮತ್ತು ರಾಜ್ಯದಿಂದ ನಮಗೆ ಸಲಹೆಯನ್ನು ಕೊಡೋದಕ್ಕಾಗಿ ಎಲ್ಲರೂ ಆಗಮಿಸಬೇಕಾಗಿ ಅವರಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ತಮ್ಮ ಹೆಸರು?
ನನ್ನ ಹೆಸರು ಅರುಣ್ ಕುಮಾರ್ ಎಸ್ ಚಿಂಚನಸೂರ್ ಅಂತೇಳಿ, ತಾಲೂಕದ ಘಟಕದ ಚಿತ್ತಾಪುರ ತಾಲೂಕು ಘಟಕದ ಅಧ್ಯಕ್ಷರು.